ಹಾಯ್, ಹಲೋ, ನಮಸ್ಕಾರ. Welcome back to I am Vaishnavi Vaishu channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾನು Meeshoದಲ್ಲಿ ಒಂದು ಆರ್ಡ್ರ್ ಬುಕ್ ಮಾಡಿದ್ದೆ. ಬಟ್ ಅದು ಇವತ್ತು ಮಾರ್ನಿಂಗ್ ಬಂತು. ಹಾಗಾಗಿ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ಬಟ್ ಒಂದೇ ಒಂದು ಐಟಮ್ ಇದ್ದಿದ್ರೆ ನಾನು ಮಾಡ್ತಾ ಇರಲಿಲ್ಲ. ಬಟ್ ಇದು ಒಂದೇ ಸಲ ಬುಕ್ ಮಾಡಿದ್ದೀನಿ, ಬಟ್ 6 ಐಟಮ್ ಬಂದಿದೆ. ಹಾಗಾಗಿ ಅಂದರೆ ಒಂದು ಕೋಂಬೋ ಥರ ಅಂದ್ಕೊಳ್ಳಿ, ಕೋಂಬೋ ಥರನೇ ಬುಕ್ ಮಾಡಿದ್ದೆ ನಾನು. ಸೊ ಅದೆಲ್ಲ ಇವಾಗ ಬಂದಿದೆ, ನಿಮಗೂ ತೋರ್ಸೋಣ. ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಜನ Meeshoದಲ್ಲಿ ಆರ್ಡ್ರ್ ಮಾಡ್ತಾ ಇರ್ತಾರೆ, ಬಟ್ ಕ್ವಾಲಿಟಿ ಹೇಗಿರುತ್ತೆ ಏನು ಎತ್ತ ಅಂತ ಸುಮಾರು ಜನ ಕನ್ಫ್ಯೂಸಲ್ಲಿ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ಅವರಿಗೆ ಈ ವಿಡಿಯೋ ನೋಡಿದ್ರೆ ನಿಮಗೂ ಯೂಸ್ ಆಗುತ್ತೆ, ಹೇಗಿದೆ ಏನು ಅಂತ ನಿಮಗೆ ನಾನು ತೋರಿಸ್ತೀನಿ. ಓಕೆ, ಸೊ ನಾನು ಆಗಲೇ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದಾಗ ಅವಾಗ ಹೇಳಿದೆ, Meeshoದಲ್ಲಿ ಕೂಡ ಒಂದು ಆರ್ಡ್ರ್ ಮಾಡಿದ್ದೀನಿ, ಅದು ವೀಡಿಯೋ ಕೂಡ ಮಾಡ್ತೀನಿ ಅಂತ. ಹಾಗಾಗಿ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ನಾನು ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಬನ್ನಿ, ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ. ಈ ಥರ ಬರುತ್ತೆ, ಓಕೆನಾ? 1 2 3 4 5 6, ಓಕೆನಾ? ಸೊ ಎಷ್ಟು ಬರುತ್ತೆ? ಓಕೆ, 1 2 3 4 5 6. ಓಕೆ, ಇಷ್ಟು ಬಂತು. ಇವಾಗ ನಾನು ಒಂದೊಂದಾಗೆ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ನಾನು ಏನಕ್ಕೆ ಬುಕ್ ಮಾಡಿದ್ದೆ, ಇದು ಏನಕ್ಕೆ ಬುಕ್ ಮಾಡಿದ್ದು ಅಂದರೆ, ನಾನು ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ ಆಗಿರ್ಬೋದು, ಅಥವಾ ಚೂಡಿದಾರ ಅದ್ರ ಮೇಲೆ ಹಾಕ್ಕೋಬೋದು, ಅಥವಾ ಟಾಪ್ ಆ್ಯಂಡ್ ಪ್ಯಾಂಟ್ ಮೇಲೆ ಕೂಡ ಹಾಕೋಬೋದು. ನೋಡಿ ಹೇಗೆ ಬಂದಿದೆ ಅಂತ. ಈ ಥರ ಹಾಕೋಬೋದು. ತುಂಬ ಚೆನ್ನಾಗಿದೆ. ಓಕೆ ಓಕೆ ಓಕೆ, ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಓಕೆ, ಡೈಲಿ ಯೂಸ್ ಮಾಡ್ಬೋದು ಅಷ್ಟೇ. ಇನ್ನೇ ಅಷ್ಟೊಂದೇನು ತೀರಾ ಕ್ವಾಲಿಟಿ ಇದೆ ಅಂತ ಹೇಳ್ತಾ ಇಲ್ಲ. ಬಟ್ ನನಗೆ ಇಷ್ಟ ಆಗಿದೆ, ನಿಮಗೆ ಬಿಟ್ಟಿದ್ದು, ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ಕೊಡ್ತಾ ಇರೋದು ಆನೆಸ್ಟ್ ರಿವ್ಯೂ, ಓಕೆನಾ? ಸ್ವಲ್ಪ ಹುಷಾರಾಗಿ ತಕ್ಕೋಬೇಕು, ಯಾಕಂದರೆ ಗಂಟು ಬಿದ್ದುಬಿಟ್ರೆ ಕಷ್ಟ. ಓಕೆ ಓಕೆ ಓಕೆ, ನೋಡಿ ಈ ಥರ ಗಂಟು ಬೀಳುತ್ತೆ. ತಕ್ಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ತಕ್ಕೊಳ್ಳಿ. ವೆಯ್ಟ್, ಇದು ನೋಡಿ, ಇದು ಎರಡನೇ ಸರ. ಇದು ಈ ಥರ ಬಂದಿದೆ, ಡಬಲ್ ಲೈನ್ ಥರ ಬಂದಿದೆ. ತುಂಬ ಪ್ರಿಟಿಯಾಗಿದೆ, ತುಂಬ ಚೆನ್ನಾಗಿದೆ. ಇದು ಬಟರ್ಫ್ಲೈ ನೋಡಿ ಯಾವ ಥರ ಕಲರ್ ಬಂದಿದೆ, ಪಿಂಕ್ ಕಲರ್ ಬಂದಿದೆ. ವೆಯ್ಟ್ ನೋಡಿ, ಪಿಂಕ್ ಇದರಲ್ಲಿ ನಿಮ್ಗೆ ಕಾಣಿಸ್ತಿದ್ರೆ ನನಗೆ ಗೊತ್ತಿಲ್ಲ, ಓಕೆನಾ? ಇದು ಇನ್ನೂ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು ಇದು ಸರ. ಬಟ್ ಹುಷಾರಾಗಿಡಬೇಕು, ಯಾಕಂದರೆ ಇದಾಗ್ಬಿಡುತ್ತೆ. ಹಾಗಾಗಿ ಈ ಥರ ಹಾಕಿಡಿ, ಇವಾಗ ಏನೂ ಆಗೋದಿಲ್ಲ. ಓಕೆ, ಇದು ಎರಡನೇ ಸರ ನಿಮ್ಗೆ ತೋರಿಸಿದ್ದು. ಇದು ಬಂದುಬಿಟ್ಟು ಇವಾಗ ಮೂರನೇ ಸರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಸಿಂಪಲ್ ಸಿಂಪಲಾಗಿ ನಾನು ಆರ್ಡ್ರ್ ಮಾಡಿರೋದು ನೋಡಿ. ಇದನ್ನು ಅಷ್ಟೆ, ಅದು ಈ ಥರ ಬಂದಿದೆ, ಕಾಣಿಸ್ತಿದೆಯಾ? ಈ ಥರ ಬಂದಿದೆ. ಇದು ನೋಡಿ, ಈ ಥರ ಚೆನ್ನಾಗಿದೆ. ನೀವು ಇದನ್ನು ಜೀನ್ಸ್ ಟಾಪ್ ಮೇಲೆ ಬೇಕಾದರೆ ಹಾಕೋಬೋದು, ಅಥವಾ ಲೆಗಿನ್ಸ್ ಆ್ಯಂಡ್ ಟಾಪ್ ಮೇಲೆ ಕೂಡ ಹಾಕೋಬೋದು, ಅಥವಾ ಚೂಡಿದಾರ್ ಮೇಲೆ ಕೂಡ ನೀವು ಹಾಕೋಬೋದು. ಚೆನ್ನಾಗಿದೆ. ಇದು ಮೂರನೇ ಸರ ನಿಮ್ಗೆ ತೋರಿಸ್ತಾ ಇರೋದು ನಾನು. ನೆಕ್ಸ್ಟ್ ಇವಾಗ ನಾನು ನಾಲ್ಕನೇ ಸರ ತೋರಿಸ್ತೀನಿ. ಇದು ನೋಡಿ, ಎಷ್ಟು ಚಿಕ್ಕ ಕವರಲ್ಲಿ ಹಾಕಿದ್ದಾರೆ. ಚಿಕ್ಕ ಸರ ಅಂದ್ಬಿಟ್ಟು ಚಿಕ್ಕ ಕವರಲ್ಲೇ ಹಾಕ್ಕೊಟ್ಟಿದ್ದಾರೆ ನೋಡಿ. ಇದು ನೋಡಿ, ಇದು ಬೇರೆ ಕಲರು. ಅವೆಲ್ಲ ಗೋಲ್ಡ್ ಇದ್ದರೆ ಇದು ಬೇರೆ ಕಲರ್ ಬಂದಿದೆ ನೋಡಿ. ಚೆನ್ನಾಗಿದೆಯಾ? ಇದನ್ನು ಅಷ್ಟೇ, ಜೀನ್ಸ್ ಮೇಲೆ ಸೂಪರಾಗಿ ಕಾಣುತ್ತೆ. ಓಕೆ, ಇದು ಬಂದ್ಬಿಟ್ಟು ನಾಲ್ಕನೇ ಸರ. ಓಕೆ, ತೊಗೊಳ್ಳಿ. ಓಕೆ, ಇದು ಏನಂದರೆ ನಾವು ಕೊಟ್ಟಿರೋ ಪ್ರೈಸ್ ತಕ್ಕನಂಗೆ ಬಂದಿದೆ. ನಾನು ಕೊಟ್ಟಿದ್ದು ಬಂದ್ಬಿಟ್ಟು ಅಮೌಂಟು 125 ಅನಿಸುತ್ತೆ Meeshoದಲ್ಲಿ ಕೊಟ್ಟಿದ್ದು. ಪರವಾಗಿಲ್ಲ, 125ಗೆ 6 ಸಿಂಪಲ್ ಸರ ಬಂದಿದೆ ಅಂದರೆ ಗುಡ್, ಓಕೆ ಅಂತಲೇ ಹೇಳ್ಬೋದು. ಬಟ್ ನನಗೆ ಓಕೆ, ಹಾಗಂತ ನಿಮ್ಗೆ ಇಷ್ಟ ಅದು ನೀವು ತೊಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇದು ಈ ಥರ ಬಂದಿದೆ. ಇವಾಗ ನಾನು ಹಾಕೊಂಡು ತೋರಿಸ್ಬೇಕು ಅಂದ್ಕೊಂಡ್ರೆ ಬಟ್ ಲೇಟಾಗಿ ಹೋಗುತ್ತೆ. ಹಾಗಾಗಿ ವೀಡಿಯೋ ತುಂಬ ಲಾಂಗ್ ಆಗಿಬಿಟ್ರೆ ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಆ್ಯಕ್ಚುಲಿ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ ವೀಡಿಯೋ, ಬಿಡು ಹೋಗಲಿ ಇನ್ನೇನು ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಬಟ್ ನಾನು ಲಾಸ್ಟು ಅಮೆಝಾನಲ್ಲಿ ಆರ್ಡ್ರು ಬುಕ್ ಮಾಡಿದಾಗ ಅದರಲ್ಲಿ ನಾನು ಮೆನ್ಷನ್ ಮಾಡಿದ್ದೆ, Meeshoದಲ್ಲಿ ಕೂಡ ನಾನು ಒಂದು ಆರ್ಡ್ರ್ ಮಾಡಿದ್ದೀನಿ, ಅದನ್ನು ನಾನು ವೀಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ನಿಮಗೂ ಹೆಲ್ಪ್ ಆಗುತ್ತೆ ಅಲ್ವಾ. ಸುಮಾರು ಜನ ಈ Meeshoದಲ್ಲಿ ಆರ್ಡ್ರ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೊಂದು ಕನ್ಫ್ಯೂಸ್ ಇದ್ದೇ ಇರುತ್ತೆ, ಹೇಗೆ ಬಂದಿರುತ್ತೆ ಹೇಗಿಲ್ಲ, ಚೆನ್ನಾಗಿ ಬಂದಿರುತ್ತೋ ಇಲ್ವೋ, ಆ ಥರ ಒಂದು ಮೈಂಡಲ್ಲಿ ಇರ್ತಾರಲ್ಲ, ಇನ್ಕ್ಲೂಡಿಂಗ್ ನನ್ನೂ ಸೇರಿಸೇ ಹೇಳ್ತಾ ಇರೋದು. ಹಾಗಾಗಿ ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿರೋದು ಈ ಥರ ಒಂದು. ಬಟ್ ಸುಮಾರು ಆರ್ಡ್ರ್ ಮಾಡಿದ್ದೀನಿ, ಬಟ್ ಈ ಥರ ಅಂದರೆ ಇದೇ ಫಸ್ಟ್ ಟೈಮು. ಹಾಗಾಗಿ ನಿಮಗೂ ಗೊತ್ತಿರಲಿ, ನಾಳೆ ದಿವಸ ಯಾರಿಗೆ ಗೊತ್ತು ಈ ವಿಡಿಯೋ ನೋಡಿದವರು ನೋಡಿಬಿಟ್ಟು ಅವ್ರಿಗೆ ಹೆಲ್ಪ್ ಆಗ್ಬೋದು. ಹಾಗಾಗಿ ನೋಡಿ, ಇದು ಈ ಥರ ಚೆನ್ನಾಗಿದೆ. ಓಕೆನಾ? ಇದು ಬಂದ್ಬಿಟ್ಟು ಲಾಸ್ಟ್ ಸರ ಇದು. ನೋಡಿದ್ರಲ್ಲ ಹೇಗಿತ್ತು ಸರ? ತುಂಬ ಚೆನ್ನಾಗಿದೆ ಅಲ್ವಾ? ಸಿಂಪಲಾಗಿದೆ, ಚೆನ್ನಾಗಿದೆ. ಹಾಗಾಗಿ ನಾನು ಆರ್ಡ್ರ್ ಮಾಡಿಸ್ಕೊಂಡಿದ್ದು. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬಟ್ಟೆ ಅಷ್ಟು ಚೆನ್ನಾಗಿರಲ್ಲ. ನಾನು ಸುಮಾರು ಏನಿಲ್ಲ ಅಂದರೆ ಒಂದು 5-6 ಟೈಮ್ಸ್ ನಾನು ತೊಗೊಂಡ್ಬಿಟ್ಟು ಒಂದು 5-6 ಸಲ ನಾನು ಆರ್ಡ್ರ್ ಮಾಡಿ ತೊಗೊಂಡಿದ್ದೀನಿ. ಬಟ್ ಬಟ್ಟೆ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಕಮ್ಮಿ ರೇಟೇ ಇರುತ್ತೆ. ಓಕೆ, ಅಂದರೆ ಒಂದು 300 ಆಗಿರ್ಬೋದು, 400 ಆಗಿರ್ಬೋದು, ಅಥವಾ 500 ಆದ್ರೂ ಅಷ್ಟೇ ಬಟ್ಟೆ ಅಷ್ಟು ಚೆನ್ನಾಗಿರೋದಿಲ್ಲ, ಬಟ್ಟೆದು ಕ್ಲಾತ್ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಬಟ್ಟೆ ಮೇಲೆ ಅಷ್ಟು ನಂಬಿಕೆ ಇಲ್ಲ ಮೀಶೋದು. ಬಟ್ಟೆ ಗಿಟ್ಟೆ ಏನಾದ್ರು ಬೇಕು ಅಂದರೆ ನಾನು ಅಮೆಝಾನಲ್ಲೇ ಫ್ಲಿಪ್ಕಾರ್ಟಲ್ಲೇ ಹೋಗ್ತೀನಿ. ಬಟ್ ಈ ಥರದ್ದು ಅಂದರೆ ನೀವು ಮೀಶೋನೇ ಬೆಸ್ಟ್. ಓಕೆನಾ? ಮೀಶೋನೇ ಬೆಸ್ಟು. ಈಗ ನಾನು ಪೋಸ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ನನಗೆ ತಮ್ನೈಲಿಗೆ ಬೇಕು, ಹಾಗಾಗಿ ನಾನು ಓಕೆ ನಾನು ಪೋಸ್ ಕೊಟ್ಟೆ. ಮೇನು ಬೇಕಾಗಿರೋದೇ ನಮಗೆ ತಮ್ನೈಲ್ಗೆ, ಹಾಗಾಗಿ ನಾನು ಪೋಸ್ ಕೊಟ್ಟಿದ್ದು. ಚೆನ್ನಾಗಿದೆ, ನನಗಿಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ನೀವು ತೊಗೋಬೋದು. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ. So thank you for watching. Love you. Bye.